ಯುವ ಮುಖಂಡರಾದ ವಸಂತ್ ಕುಮಾರ್ ಅವರಿಗೆ ಮತ್ತು ಅವ್ರ ಕುಟುಂಬದವರಿಗೆ ಆ, ದೇವರು ಆಶೀರ್ವಾದ ಮಾಡಲಿ. ಮತ್ತು ನಮ್ಮ ಸ್ನೇಹಿತರು ಆ, ಆದ ವಸಂತ್ರವರು ಹುಟ್ಟುಹಬ್ಬದ ಪ್ರಯುಕ್ತ ಹಲವಾರು ವರ್ಷಗಳಿಂದ ಆ, ದಾನ ಧರ್ಮ, ಪುಸ್ತಕ ವಿತರಣೆ ಆ, ಇತ್ಯಾದಿ, ಅನ್ನ ಸಂತರ್ಪಣೆ ಇತ್ಯಾದಿಗಳನ್ನು ಮಾಡ್ತಲೇ ಬಂದಿದ್ದಾರೆ. ಬಟ್ ಈ ಸಲ ಅಂತೂ ಮಾಡ್ಕೊಳ್ಳೋದು ಬೇಡ ಅಂತ ಇದ್ರು. ನಾವೆಲ್ಲ ಸ್ನೇಹಿತರು ಸೇರಿ ಆ, ಆ, ಅತಿ ವಿಜೃಂಭಣೆಯಿಂದ ಬೇಡ ಅಂದ್ರೂ ಸಿಂಪಲ್ ಆಗಿ ಮಾಡೋಣ ಅಂತ ಮಾಡಿದ್ವಿ. ಅದು ತುಂಬ ಅತಿ ವಿಜೃಂಭಣೆಯಿಂದನೇ ನಡೀತಾ ಇದೆ. ಹೀಗಾಗಿ ಅವ್ರಿಗೆ ಮುಂದಿನ ಜಿ ಬಿ ಎ ಚುನಾವಣೆಯಲ್ಲಿ ಆ, ಆ, ಸ್ಪರ್ಧಿಸಿ ಸ್ಪರ್ಧಿಸುವಂತಾಗಿ ಅವರು ಜಯಶೀಲರಾಗಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಒಳ್ಳೆಯದಾಗಲಿ.
ನಾನು ಶಿವರಾಜು ಅಂತ, ಅಣ್ಣನ ಸ್ನೇಹಿತರು. ವಸಂತ ಅಣ್ಣನವ್ರಿಗೆ ಈ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಚಿಕ್ಕವರು, ದೊಡ್ಡವರು ಯಾರೇ ಆದ್ರೂ ಕೂಡ ಅಣ್ಣ ಅಷ್ಟೇ ಪ್ರೀತಿ ಗೌರವದಿಂದ ಎಲ್ಲರನ್ನೂ ನೋಡ್ಕೊಳ್ತಾರೆ. ದೇವರು ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ತುಂಬಾ ಚೆನ್ನಾಗಿ ಮಡಗ್ಲಿ ಅಂತ ಕೇಳ್ಕೊಂತಾ ಇದ್ದೀವಿ.
ನಮ್ಮ ಪ್ರೀತಿಯ ವಸಂತಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅಣ್ಣ ಈ ರೀತಿ ಜನಸ್ನೇಹಿಗಳಾಗಿ ಇದೇ ರೀತಿ ಸಮಾಜ ಸೇವೆ ಮಾಡ್ತಾ ಬಂದು ಬಡವರು ಬಂದು ಪ್ರತಿಯೊಬ್ಬರಿಗೂ ಎಲ್ಲಾದ್ರೂ ಹೆಲ್ಪ್ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಮಾಡಲಿ, ಮುಂದಿನದಾಗಿ ಕಾರ್ಪೊರೇಟರ್ ಆಯ್ಕೆ ಆಗಲಿ ಅನ್ನೋ ಒಂದು ಮಾತಾಸೆ. ಅವ್ರ ಜೊತೆ ನಾವು ನಿಂತಿರ್ತೀವಿ, ಅವ್ರು ಒಳ್ಳೇದಾಗ್ಲಿ ಅಂತ ಈ ಕ್ಷಣದಲ್ಲಿ ಬಯಸ್ತೀನಿ ಅಣ್ಣ. ಹುಟ್ಟುಹಬ್ಬದ ಶುಭಾಶಯ ವಸಂತಣ್ಣ. ಈಗ ನೂರಾರು ವರ್ಷ ನಗ್ನಗ್ತಾ ಹೀಗೆ ಇರಿ, ನಮ್ಮಂತ ಹುಡುಗರು ಒಳ್ಳೊಳ್ಳೆ ಸಪೋರ್ಟ್ ಮಾಡ್ತಾ ಹೋಗಿ ಅಣ್ಣ.
ವಸಂತಣ್ಣವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವ್ರಿಗೆ ಆಯ ಆಯಸ್ಸು, ಆರೋಗ್ಯ ಒಂದು ಎಲ್ಲ ಇದು ಕೊಟ್ಬಿಟ್ಟು ಜನಸೇವೆ ಮಾಡ್ಲಿಕ್ಕೆ ಒಂದು ಒಳ್ಳೆಯ ಶಕ್ತಿಯನ್ನು ಕೊಟ್ಟು ಜನಗಳು ಸಹಕರಿಸಲಿ ಅಂತ ನಾನು ಈ ಸಹ ಹೀಗೆ ಸಹ ಸದಾ ಸುಖವಾಗಿರಲಿ ಅಂತ ಬಯಸ್ತೀನಿ.
ಆರೋಗ್ಯ, ಐಶ್ವರ್ಯ, ಆಯಸ್ಸು ಕೊಟ್ಟು ಕುಟುಂಬ ಸಮೇತ ಕುಟುಂಬಕ್ಕೆಲ್ಲ ಒಳ್ಳೇದು ಮಾಡಲಿ. ಮುಂದಿನ ದಿನಗಳಲ್ಲಿ ನಮ್ಮ ಕಾವೇರಿಪುರಕ್ಕೆ ಗೋವಿಂದರಾಜ ಕ್ಷೇತ್ರದಲ್ಲಿ ಯಾವುದೇ ವಾರ್ಡ್ಗಾದ್ರೂ ಟಿಕೆಟ್ ಕೊಟ್ರೆ ಖಂಡಿತ ನಾವು ಅವ್ರಿಗೆಲ್ಲರೂ ಕೈ ಜೋಡಿಸ್ತೀವಿ. ಅವ್ರಿಗೆ ಎಲ್ಲರೂ ನಾವು ಹೆಣ್ಮಕ್ಳು ಅಷ್ಟು ಜನನೂ ಅವ್ರಿಗೆ ಸಪೋರ್ಟ್
ಕೈ ಜೋಡಿಸ್ ಸಪೋರ್ಟ್ ಮಾಡೇ ಮಾಡ್ತೀವಿ ಎಲ್ಲಾರು. ಒಳ್ಳೆ ಕಾರ್ಯಗಳು ನಡೆಸ್ಕೊಡ್ತಾರೆ ಹೆಣ್ಮಕ್ಳಿಗೆಲ್ಲ. ಏನೇ ಕಾರ್ಯ ಇದ್ರು ಹೆಣ್ಮಕ್ಳಿಗೆ ಫಸ್ಟ್ ಆದ್ಯತೆ ಕೊಡ್ತಾರೆ. ಯಾವುದೇ ಫಂಕ್ಷನ್ ಮಾಡಿದ್ರು ಎಲ್ಲದಕ್ಕೂ ಕರೀತಾರೆ ನಮ್ಮನ್ನ ಹೆಣ್ಮಕ್ಳನ್ನ.
ಅವ್ರ ಮನೆ ಫಂಕ್ಷನ್ ಏನೇ ನಡೆದ್ರು ಹುಟ್ಟು
ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವ್ರಿಗೆ ಆರೋಗ್ಯ ಕೊಟ್ಟು ಅವ್ರನ್ನ ಚೆನ್ನಾಗಿ ಕಾಪಾಡ್ಕೊಂಡು ಅವ್ರ ಮನೆ, ಅವ್ರ ಕುಟುಂಬ ಸಮೇತ ಅವರು ಚೆನ್ನಾಗಿ ಅವರ ಎಲೆಕ್ಷನ್ ಅಲ್ಲಿ ನಿಂತು ಅವ್ರು ಗೆಲ್ಲಿ ನಮ್ಮ ಆಸೆ. ಎಲ್ಲ ಹೆಣ್ಮಕ್ಳದ್ದು ಅದೇ ಭರವಸೆ.
ಅವರ ಮುಖಾಂತರವಾಗಿ ವಸಂತಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ದೇವರು ಎಲ್ಲ ರೀತಿಯಲ್ಲೂ ಆಯುಸ್ಸು, ಅಧಿಕಾರ ಎಲ್ಲವನ್ನು ಕೊಟ್ಟು ಬೆಳೆಸಬೇಕು. ಮತ್ತು ಮುಂಬರುವ ಒಂದು ಬಿ ಬಿ ಎಂ ಪಿ ಏನು ಚುನಾವಣೆ ಅಂತ ಬರ್ತಾ ಇದೆ, ಈ ಚುನಾವಣೆಯಲ್ಲಿ ಆಸ್ಪಿರೆಂಟ್ಸ್ ಇದ್ದಾರೆ. ದೇವರು ಒಳ್ಳೇದು ಮಾಡಲಿ, ಜನ ಅವರನ್ನು ಕೈಲಿ ಹಿಡೀಲಿ. ಒಂದು ಒಳ್ಳೆಯ ವ್ಯಕ್ತಿಯನ್ನು ಕೈ ಹಿಡಿದಾಗ ಈ ಏರಿಯಾಕ್ಕಾಗಲಿ, ಈ ವ್ಯಾಪ್ತಿಯ ಬಡ ದೀನದಲಿತರ ಸೇವೆಯನ್ನು ಮಾಡಲಿಕ್ಕೆ ಭಗವಂತ ಒಂದು ಆಶೀರ್ವಾದವನ್ನು ಮಾಡಲಿ ಅಂತ ಕೇಳಿಕೊಂಡು ಮತ್ತೊಮ್ಮೆ ಅವರಿಗೆ ಶುಭಾಶಯಗಳನ್ನು ಕೋರ್ತೇನೆ.
ಇವತ್ತು ನಮ್ಮ ವಸಂತ್ ಕುಮಾರ್ ಅವರು ನಮ್ಮ ಯುವ ನಾಯಕರ ಹುಟ್ಟುಹಬ್ಬಕ್ಕೆ ತಾವೆಲ್ಲರೂ ಬಂದು ಅವರಿಗೆ ಶುಭ ಹಾರೈಸಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಮುಂದಿನ ರಾಜಕೀಯಕ್ಕೆ ನಮ್ಮ ಯುವ ನಾಯಕರ ತುಂಬ ಅವಶ್ಯಕತೆ ಇದೆ. ನಮ್ಮ ಯುವ ನಾಯಕರಿಗೆ ಇನ್ನು ಮುಂದಿನ ಜಿ ಬಿ ಎ ಹೊಸ ಎಲೆಕ್ಷನ್ ಏನಾಗಿದೆ, ಮೊದಲನೇ ಬ್ಯಾಚ್ ಈ ಸರಿ ನಮ್ಮ ಬೆಂಗಳೂರಿಗೆ ಯುವ ನಾಯಕರು ಬರಲಾಗಿ ನಮ್ಮ ಪ್ರಿಯಾಕೃಷ್ಣ ಅವರು ಇದ್ದಾರೆ, ನಮ್ಮ ಎಮ್ ಎಲ್ ಎ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ, ಅವರ ಮುಂದಾಳತ್ವದಲ್ಲಿ ನಮ್ಮ ಯುವ ನಾಯಕರಿಗೆ ಒಂದು ಅವಕಾಶ ಕೊಟ್ಟರೆ ಇವತ್ತಿನ ನಮ್ಮ ಜಿ ಬಿ ಎಗೆ ಮುಂದಿನ ಬೆಂಗಳೂರಲ್ಲಿ ಇವತ್ತು ಸಮಸ್ಯೆಗಳೇನಿದೆ ಅದಕ್ಕೆ ನಮ್ಮ ಯುವ ನಾಯಕರು ತುಂಬ ಅವಶ್ಯಕತೆ ಇದೆ. ಇಷ್ಟು ವರ್ಷಗಳಿಂದ ಏನು ಬಂದಿತ್ತು ಬೆಂಗಳೂರು ಅವತ್ತೇ ಬೇರೆ, ಇವತ್ತಿನ ನಮ್ಮ ಬೆಂಗಳೂರಿಗೆ ನಮ್ಮ ಯುವ ನೇಕಾರರ ಅವಶ್ಯಕತೆ ಇದೆ. ಯುವ ಪೀಳಿಗೆಯನ್ನು ಬೆಳೆಸೋದಕ್ಕೆ ಯುವ ನಾಯಕರ ಅವಶ್ಯಕತೆ ಇದೆ. ಹಾಗಾಗಿ ನಮ್ಮ ಶಾಸಕರಾದ ಪ್ರಿಯಾಂಕೃಷ್ಣ ಅವರು ಯಂಗ್ಸ್ಟರ್ಸ್ ಇದ್ದಾರೆ, ಅವರ ಆಲೋಚನೆಗಳು ತುಂಬ ಅತ್ಯುತ್ತಮವಾಗಿದೆ ನಮ್ಮ ಕ್ಷೇತ್ರಕ್ಕೆ. ಹಾಗಾಗಿ ನಮ್ಮ ಯುವ ನಾಯಕರಿಗೆ ಅವಕಾಶ ಕೊಡ್ತಿದ್ದಾರೆ. ಹಾಗಾಗಿ ಮುಂದಿನ ನಮ್ಮ ಕ್ಷೇತ್ರಕ್ಕೆ, ನಮ್ಮ ವಾರ್ಡ್ಗೆ ನಮ್ಮ ವಸಂತ್ ಕುಮಾರ್ ಅವರಿಗೆ ಒಂದು ಅವಕಾಶ ಕೊಟ್ಟು ನಮ್ಮ ಜನಸೇವೆ ಮಾಡೋಕ್ಕೆ ಅವಕಾಶ ಕೊಡಲಿ ಅಂತ ಈ ಮುಖಾಂತರ ತಮ್ಮೆಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಅವರ ಜೀವನ ಇನ್ನೂ ಸುಖವಾಗಿರಲಿ ಅಂತ ಹಾರೈಸ್ತೇನೆ.
ವಸಂತ್ ಅವರಿಗೆ ಫಸ್ಟು ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ ಶುಭಾಶಯಗಳು ತಿಳಿಸ್ತಾ ಮುಂದೆ ಬೆಳೆಯೋ ಅವಕಾಶಗಳಿದೆ, ಒಳ್ಳೆಯ ಅವಕಾಶಗಳು ಸಿಗಲಿ, ಜನಗಳಿಗೆ ಒಂದು ಹೆಲ್ಪ್ ಮಾಡೋ ರೀತಿಲಿ ನಡ್ಕೊಂಡು ಹೋಗಲಿ. ನಾವೆಲ್ಲ ಸದಾ ಜೊತೆಲಿರ್ತೀವಿ.
ನನ್ನ ಆತ್ಮೀಯ ಸ್ನೇಹಿತರು, ಕುಚುಕು ಗೆಳೆಯ ವಸಂತ್ ಕುಮಾರ್ ಅವರು ಎಲ್ಲರನ್ನ ಪ್ರೀತಿ ವಿಶ್ವಾಸವನ್ನು ನಮ್ಮ ಪಟೇಲ್ಪಳ್ಯ ವಾರ್ಡ್ ಇರ್ಬೋದು, ಕಾವೇರಿಪುರ ವಾರ್ಡ್ ಇರ್ಬೋದು, ಅತಿ ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನ ಒಂದೇ ರೀತಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೇನಾದ್ರು ಒಂದು ಅವಕಾಶ ಸನ್ಮಾನ್ಯ ಶ್ರೀ ನಮ್ಮ ಜನಪ್ರಿಯ ಶಾಸಕರಾದ ಪ್ರಿಯಾ ಕೃಷ್ಣ ಅವರು ಮಾಡಿಕೊಟ್ಟಿದ್ದೆ ಆದರೆ ಮುಂದಿನ ದಿನದಲ್ಲಿ ಒಳ್ಳೆ ಭವಿಷ್ಯ ಇದೆ, ಒಳ್ಳೆ ರಿಸಲ್ಟ್ ಬರುತ್ತೆ. ಅದಕ್ಕೆಲ್ಲ ಕಾರಣ ಆಗಬೇಕಾಗಿರೋದು ನಮ್ಮ ಮತದಾರ ಬಂಧುಗಳು ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ಪ್ರಿಯಾ ಕೃಷ್ಣ ಅವರು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಮೊದಲು ಮೊದಲನೇದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ನನ್ನ ಸ್ನೇಹಿತರು ಇರ್ಬೋದು, ನನ್ನ ಅಭಿಮಾನಿಗಳಿರ್ಬೋದು, ಹಾಗೂ ನನ್ನೆಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು ಎಲ್ಲರೂ ಕೂಡ ಸೇರಿ ನನ್ನ ಈ ದಿನ ಜನ್ಮದಿನವನ್ನು ಭಾಳ ವಿಜೃಂಭಣೆಯಿಂದ ಆಚರಿಸಿರೋದು ನನಗೆ ತುಂಬ ಒಂದು ಶಕ್ತಿನೇ ಆಗಿರ್ಬೋದು. ಹಾಗೂ ಮತ್ತು ತಿರ್ಗಿ ಅವರೆಲ್ಲ ಅಭಿಮಾನ, ಅವರೆಲ್ಲ ಒಂದು ಆಶೀರ್ವಾದ ನನ್ನ ಮೇಲೆ ಸದಾ ಹೀಗೆ ಇರಲಿ ಅಂತಂತ ನಾನು ಎಲ್ಲರೂ ಕೂಡ ಕೈ ಮುಗಿದು ಕೇಳ್ಕೊತೀನಿ. ಏನು ಇವತ್ತು ನನ್ನ ಸ್ನೇಹಿತರುಗಳು ಎಲ್ಲರೂ, ನಾರಾಯಣಗೌಡರಾಗಿರ್ಬೋದು, ರಮೇಶ್ ಅವರಾಗಿರ್ಬೋದು, ಬಾಬು ಅವರಾಗಿರ್ಬೋದು, ರೇಖಮ್ಮ ಅವರಾಗಿರ್ಬೋದು, ರಮೇಶ್ ಅವರಾಗಿರ್ಬೋದು, ಏನು ಪ್ರಿಯಾಕೃಷ್ಣ ಸಾಹೇಬರು ಆ ಹೆಚ್ಚಿನ ಆಶೀರ್ವಾದದೊಂದಿಗೆ ನನ್ನ ಮತ್ತು ಕೃಷ್ಣಪ್ಪಣ್ಣವರ ಹೆಚ್ಚಿನ ಆಶೀರ್ವಾದದೊಂದಿಗೆ ಎಲ್ಲರೂ ಕೂಡ ಬಂದು ನನ್ನ ಇವತ್ತು ಹರಸಿ ಒಂದು ಆಶೀರ್ವದಿಸಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ಮೊದಲನೇದಾಗಿ ನನ್ನ ಏನು ಶಾಸಕರಾದಂಥ ಪ್ರಿಯಾಕೃಷ್ಣ ಅವರಿಗೆ ಹಾಗೂ ಪುಟ್ಟಣ್ಣ ಅವರಿಗೆ ಹಾಗೂ ಉಮಾಶಂಕರ್ ಅವರಿಗೆ ಎಲ್ರಿಗೂ ಕೂಡ ಏನು ನನ್ನ ಜನ್ಮದಿನಕ್ಕೆ ಶುಭಾಶಯ ಕೋರಲಿಕ್ಕೆ ಬಂದ್ರ ಬಂದಂಥ ಎಲ್ಲ ಒಂದು ನನ್ನ ಹಿತೈಷಿಗಳಿಗೂ ಹಾಗೂ ನನ್ನೆಲ್ಲ ಪ್ರೀತಿ ಬಂಧು ಮಿತ್ರರಿಗೂ ನನ್ನ ಪ್ರಣಾಮಗಳನ್ನ ತಿಳಿಸ್ತೀನಿ. ಹೀಗೆ ಸದಾ ಎಲ್ಲರೂ ಕೂಡ ನನ್ನ ಮೇಲೆ ಒಂದು ಕರುಣೆ ಇಟ್ಟು ಒಂದು ಆಶೀರ್ವದಿಸ್ಕೊಂಡು ಬರಲಿ ಅಂತಂತ ನಾನು ಈ ಮೂಲಕ ಕೇಳ್ಕೊತೀನಿ.
ಸರ್, ಮುಂಬರುವ ಸ್ಥಳೀಯ ಚುನಾವಣೆಗೆ ತಾವು ಆಯ್ಕೆಯಾಗಿ ಬರಬೇಕು ಅಂತ ಎಲ್ಲರೂ ಜನ ಅಪೇಕ್ಷೆ ಪಡ್ತಿದ್ದಾರೆ. ಇದಕ್ಕೆ ತಾವೇನು ಹೇಳ್ತೀರಾ ಸರ್?
ಸರ್, ಮುಂಬರುವ ಚುನಾವಣೆ ಅಂತಂದರೆ ಅದು ನಮ್ಮ ನಾಯಕರಾದಂಥ ಪ್ರಿಯಾಕೃಷ್ಣ ಸಾಹೇಬರಿಗೆ ಸಾಹೇಬರಿಗೆ ಹಾಗೂ ಏನು ಕೃಷ್ಣಪ್ಪಣ್ಣ ಅವರಿಗೆ ಎಲ್ಲ ನಮ್ಮ ಆಮೇಲೆ ನೀಲಕಂಠಣ್ಣ ಇರ್ಬೋದು, ಎಲ್ರಿಗೂ ಕೂಡ ಅದು ಅವ್ರಿಗೆ ಬಿಟ್ಟಂತ ಒಂದು ವಿಷಯ ವಿಷಯವಾಗಿದ್ದು, ಅವ್ರೇನಾನ ಆಶೀರ್ವಾದ ಮಾಡ್ದಲ್ಲಿ ನಾನು ಅವರ ಆಶೀರ್ವಾದದ ಮೇರೆಗೆ ಮುಂಬರುವ ಚುನಾವಣೆಯಲ್ಲಿ ಕಣಕ್ಕಿಳಿಯೋಕ್ಕೆ ರೆಡಿಯಾಗಿರ್ತೇನೆ. ನಗರ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಒಂದು ಬಂಧು ಮಿತ್ರರಿಗೂ ಹಾಗೂ ಸ್ನೇಹಿತರಿಗೂ ಎಲ್ರಿಗೂ ಕೂಡ ನನ್ನ ಹೃತ್ಪೂರ್ವಕ ನಮನಗಳನ್ನ ಈ ಮೂಲಕ ತಿಳಿಯಪಡಿಸ್ತೇನೆ. ದಯಮಾಡಿ ಎಲ್ರಿಗೂ ಕೂಡ ನನ್ನ ಹೃತ್ಪೂರ್ವಕ ವಂದನೆಗಳು.